ಓಂ ಶಾಂತಿ. ಇವತ್ತಿನ ನಾವು ಎಪಿಸೋಡ್ದಲ್ಲಿ ಆಲಸ್ಯ ಬಗ್ಗೆ ನೋಡೋಣ. ಇವತ್ತು ಎಲ್ಲರಿಗೂ ಎಲ್ಲನೂ ಮಾಡಬೇಕಂತ ಇಷ್ಟ ಇದೆ ರೀ, ಆದರೆ ಆ ಆಲಸ್ಯ ಅನ್ನೋದೇನಿದೆ ಅಲ್ಲ, ಯಾರಿಗೂ ಮಾಡಲಿಕ್ಕೇ ಕೊಡ್ತಾ ಇಲ್ಲ. ಯಾಕೆ ನಾವು ಆಲಸಿ ಪಡ್ತೇವಿ? ಒಂದೇನಂದ್ರಪ್ಪ, ಅದು ನನಗೆ ಬರುತ್ತೆ ಅಂತ ಅಭಿಮಾನ ಇರೋ ಕಾರಣದಿಂದ ನಾವು ಆಲಸ್ಯ ಬರ್ತಾ ಇರ್ತೀವಿ, ಅಥವಾ ಮಾಡಬೇಕಂತೂ ಇಷ್ಟ ಇಲ್ಲಪ್ಪ, ಅದನ್ನು ಮುಂದೆ ಮಾಡೋನು ಅಂತ ಅಂದ್ಕೊಂಡು ನಾವು ಆಲಸ್ಯದಿಂದ ಅದನ್ನೇನು ಮಾಡ್ತಿರ್ತೀವಿ, ಇಗ್ನೋರ್ ಮಾಡ್ತಿರ್ತೀವಿ. ಅಥವಾ ಮಾಡಿದ್ದನ್ನು ಅದೇ ಮಾಡೋದಲ್ಲ ದಿವಸ ಅಂತ ತಿಳ್ಕೊಂಡು ಒಂದೊಂದು ಚೂರು ಜೀವನದಲ್ಲಿ ಏನು ಬರ್ತಿರ್ತೈತೆ ಅಂದ್ರೆ ಆಲಸಿತನ ಬರ್ತಿರ್ತೈತೆ. ಈಗ ಆಲಸ್ಯದಿಂದ ನಾವು ಹೊರಗೆ ಬರಬೇಕಂದ್ರೆ ಏನು ಮಾಡಬೇಕು? ಆಲಸ್ಯದಿಂದ ಹೊರಗೆ ಬರಬೇಕಂದ್ರೆ ಒಂದನೇದು ಊಟ ಕಡಿಮೆ ಮಾಡಬೇಕು. ಊಟ ಕಡಿಮೆ ಮಾಡಬೇಕು, ವೆರಿ ಇಂಪಾರ್ಟೆಂಟ್. ಆ ಊಟ ಎಷ್ಟು ಮಾಡಬೇಕಂದ್ರೆ ನಮ್ಮ ಹೊಟ್ಟೆಗೆ ಎಷ್ಟು ತೃಪ್ತ ಆಗುತ್ತದೆ ಅಷ್ಟೇ ಊಟ ಮಾಡಬೇಕು. ಯಾವಾಗಲೂ ನೋಡ್ರಿ, ಊಟ ಮಾಡಿದ ನಂತರ ಒಂದು ಡರ್ಕಿ ಬರುತ್ತದೆ. ಆ ಡರ್ಕಿ ಏನು ಒಳಗಡೆ ಬರುತ್ತದೆ ಅಲ್ಲ, ಆ ಡರ್ಕಿ ಬಂದ ನಂತರ ನಾವೇನು ತಿನ್ನಬಾರ್ದು ಆ್ಯಕ್ಚುಲಿ. ಯಾಕಂದ್ರೆ ಅದು ಏನು ಮುಂದಿನ ನಾವು ಏನು ತಿಂತೇವಲ್ಲ ಅದೆಲ್ಲ ವೇಸ್ಟ್ ರೀ. ಆದರೆ ನಾವೇನು ಮಾಡ್ತೇವಂದ್ರೆ ನಾಲ್ಗೆ ರುಚಿಗೋಸ್ಕರ ಅದು ಸೇರ್ತೈತೆ ಅಂತ ಹೇಳಿ ಏನು ಮಾಡ್ತೇವೆ, ಇನ್ನೂ ಹೆಚ್ಚು ಇನ್ನೂ ಹೆಚ್ಚು ಇನ್ನೂ ಹೆಚ್ಚು ಮಾಡ್ತೇವೆ. ಸೊ ಏನಾಗ್ತಾ ಇದೆ, ಊಟ ಹೆಚ್ಚು ಮಾಡೋದ್ರಿಂದ ಬ್ರೇನಿಗೆ ಕೆಲಸ ಭಾಳ ಕೊಡ್ತಾ ಇದ್ದೀವಿ. ಬ್ರೇನ್ ಕೆಲಸದಲ್ಲಿ ತೊಡಗಿಸ್ಬೇಕಾಗಿತ್ತು ತನ್ನ ಶಕ್ತಿಯನ್ನು. ಬ್ರೇನ್ ಏನು ಮಾಡ್ತಾ ಇದೆ ಅಂದರೆ ಮೆದುಳು ಮೆದುಳು ಏನು ಮಾಡ್ತಾ ಇದೆ ಅಂದರೆ ಎಲ್ಲ ಶಕ್ತಿಯನ್ನು ಜೀರ್ಣ ಮಾಡೋದ್ರೊಳಗಡೆ ತೊಡಗಿಸ್ತಾ ಇದೆ. ಅದಕ್ಕೋಸ್ಕರ ಬ್ರೇನಿನ ಬ್ಲಡ್ ಸಪ್ಲೈ, ಮೆದುಳಿನ ಬ್ಲಡ್ ಸಪ್ಲೈ ಎಲ್ಲ ಹೊಟ್ಟಿಗೆ ಹೋಗ್ತಾ ಇರೋ ಕಾರಣದಿಂದ ಮತ್ತು ಇನ್ನೊಂದೇನು ಕೆಲಸ ಮಾಡಬೇಕಲ್ಲ ಮೆದುಳು, ಅಥವಾ ಬೇರೆದೇನು ಕೆಲಸ ಮಾಡಬೇಕಲ್ಲ, ಲ್ಯಾಪ್ಟಾಪದ ವರ್ಕ್ ಇರ್ಬೋದು ಅಥವಾ ಮನೆ ಸ್ವಚ್ಛ ಮಾಡೋದಿರ್ಬೋದು, ಅದು ಉಳ್ಕಿದ ಕೆಲಸ ಮಾಡಲಿಕ್ಕೆ ಮೆದುಳು ಹೇಳ್ತೈತಿ ನನ್ನ ಕಡೆ ಶಕ್ತಿ ಇಲ್ಲ, ಯಾಕಂದರೆ ಆ ಶಕ್ತಿ ಎಲ್ಲ ನಾ ತಿಂದಿರುವಂಥ ಜೀರ್ಣ ಮಾಡೋದ್ರೊಳಗೆ ನನ್ನ ಶಕ್ತಿ ಹೋಗ್ತಾ ಇದೆ. ಒಳಗಡೆ ನಮ್ದು ಜೀರ್ಣಶಕ್ತಿ ಇಂಟೆಸ್ಟೈನ್ ಅಂತ ಏನೈತೆ ಭಾಳ ಸಾಫ್ಟ್ ಇರ್ತೀವಿ, ಭಾಳ ಸಣ್ಣದಿರ್ತೈತಿ. ಅದ್ರೊಳಗೆ ನಾವು ಏನೇನೋ ಹಾಕ್ತಾ ಇದ್ದೀವಿ, ಯಾವುದನ್ನು ಡೈಜೆಸ್ಟ್ ಮಾಡ್ಕೊಳ್ಳಿಕ್ಕೆ ಆಗ್ತಾಯಿಲ್ಲ. ಸೊ ಅದನ್ನೆಲ್ಲ ಅದಕ್ಕೆ ಹಾಕ್ತಾ ಇದ್ದೀವಿ, ಅದಕ್ಕೆ ಡೈಜೆಸ್ಟ್ ಮಾಡ್ತಾ ಇಲ್ಲ, ಅದಕ್ಕೆ ಶಕ್ತಿ ಎಲ್ಲ ಯೂಸ್ ಆಗ್ತಾ ಇದೆ, ಅದಕ್ಕೆ ಮೆದುಳಿಗೆ ತಾಕತ್ತಿಲ್ಲ ಬೇರೆ ಕೆಲಸದಲ್ಲಿ ತೊಡಗಿಸ್ಬೇಕಂತ ಹೇಳಿ.
ಸೊ ಊಟವನ್ನು ಕಡಿಮೆ ಮಾಡಬೇಕು ಒಂದನೇದು. ಈ ಆಲಸ್ಯತನ ನಾವು ಹೋಗ್ಬೇಕು. ಯಾಕಂದರೆ ಎಲ್ಲರಿಗೂ ಇದು ಭಾಳ ಕಾಡ್ತಾ ಇದೆ ರೀ ಆಲಸ್ಯ. ಗೊತ್ತಿದೆ ನಾವು ಮಾಡಬೇಕು, ನಾವು ಏನಾದರೂ ಸಾಧನೆ ಮಾಡಿ ತೋರಿಸ್ಬೇಕು, ಎಲ್ಲ ಗೊತ್ತಿದೆ, ಛಲ ಇದೆ, ಆದರೂ ಕೂಡ ಮಾಡಲಿಕ್ಕೆ ಆಗ್ತಾನೇ ಇಲ್ಲ. ಯಾಕಂದರೆ ದೊಡ್ಡ ದೊಡ್ಡ ಶತ್ರು ಯಾವುದಂದರೆ ಆಲಸ್ಯತನ. ಈ ಆಲಸ್ಯನ ಯಾರು ಗೆಲ್ತಾರಲ್ಲ ಅವ್ರ ಜೀವನ ಏನು ಬೇಕಾದರೂ ಜೀವನದಲ್ಲಿ ಮಾಡಲಿಕ್ಕೆ ಸಾಧ್ಯ. ಎರಡನೇದು, ಗುರಿ ಸ್ಪಷ್ಟ ಇಲ್ಲ. ಏನಾದರೂ ಜೀವನದಲ್ಲಿ ಸಾಧನೆ ಮಾಡಬೇಕನ್ನೋ ಗುರಿ ಸ್ಪಷ್ಟ ಇಲ್ಲ. ಹಾಂ, ಮಾಡ್ತಾ ಇದ್ದೀವಿ ಮಾಡ್ತಾ ಇದ್ದೀವಿ, ಇದನ್ನು ಕೊಟ್ಟಿದ್ದರು ಇದನ್ನು ಮಾಡಕತ್ತೆ, ನನ್ನದೇ ಆದಂತಹ ಗುರಿ, ಏನಾದರೂ ಜೀವನದಲ್ಲಿ ಮಾಡುವಂಥ ಸಾಧನೆ ಯಾವುದು ಒಳಗಡೆ ಇಲ್ಲದ ಕಾರಣದಿಂದ ವ್ಯಕ್ತಿ ಆಲಸ್ಯದಲ್ಲಿ ಹೋಗ್ತಾ ಇರ್ತಾರೆ. ಸೊ ಗುರಿಯನ್ನು ನಾವು ಸ್ಪಷ್ಟ ಮಾಡ್ಕೋಬೇಕು. ನಾ ಇದನ್ನು ಮಾಡಲೇಬೇಕು, ಈ ತಿಂಗಳು ಅಥವಾ ಈ ವಾರನಲ್ಲಿ ಇದನ್ನು ಮಾಡಿ ತೋರಿಸ್ಬೇಕು, ಇದು ನನ್ನಲ್ಲಿ ಬರಲೇಬೇಕು. ಸೊ ಈ ರೀತಿ ಗುರಿಯನ್ನು ಇಟ್ಕೊಳ್ಳೋದ್ರಿಂದ ನಾವು ಜೀವನದಲ್ಲಿ ಈ ಆಲಸ್ಯದಿಂದ ಹೊರಗೆ ಬರಲು ಸಾಧ್ಯವಿದೆ. ಇನ್ನು ಮೂರನೇದು, ಎಕ್ಸಸೈಸ್ ಮಾಡಬೇಕು. ಕಂಪಲ್ಸರಿ ಎಕ್ಸಸೈಸ್ ಮಾಡಬೇಕು. ಮೆದುಳಿನ ಎಕ್ಸಸೈಸು ಬರ್ತಾವೆ ರೀ, ಶಾರೀರಿಕ ಎಕ್ಸಸೈಸು ಬರ್ತಾವೆ. ಎಲ್ಲಿವರೆಗೂ ಹಾಂ ಶಾರೀರಿಕ ಎಕ್ಸಸೈಸ್ ಮಾಡಲಿಕ್ಕೆ ನಮ್ಗೆ ಅನ್ನಿಸ್ತೈತಿ ಸುಸ್ತಾಗ್ತೀವಿ ಅನ್ನಿಸ್ತೈತಿ. ಆದರೆ ಸುಸ್ತಾದ್ಮೇಲೆ ನಾವು ಮತ್ತಷ್ಟು ಆ್ಯಕ್ಟಿವ್ ಆಗ್ತೇವೆ. ಅದು ಅನ್ನಿಸ್ತೈತೆ ಮೊದಲು, ಅಪ್ಪ ನಂಗೆ ಸುಸ್ತಾಗಕ್ಕೆ ಬಂದೈತಿ, ನಂಗೆ ಸುಸ್ತಾಗಕ್ಕೆ ಬಂದೈತೆ ಅಂತ ಅನ್ನಿಸ್ತೈತಿ. ಖರೆ ನಾವು ಮತ್ತಷ್ಟು ಆ್ಯಕ್ಟಿವ್ ಆಗ್ತೇವೆ ರೀ. ಖರೆ ನಾವು ಮಾಡ್ಬೇಕಷ್ಟ. ಬೇಕಾದ್ರೆ ನೀವು ನೋಡಿರಿ, ಎಕ್ಸಸೈಸ್ ಮಾಡೋಕ್ಕಿಂತ ಮುಂಚೆನೂ ಕೂಡ ಮನಸ್ಸು ಹೇಳ್ತೈತಿ, ಬ್ಯಾಡ್ ಬಿಡು ನಾಳೆ ಮಾಡೋಣ, ಬ್ಯಾಡ್ ಬಿಡು ನಾಳೆ ಮಾಡೋಣ, ನಾಳೆ ಮಾಡೋಣ, ನಾಳೆ ಮಾಡ್ರೆ ಆತ್ಲ, ನಾಳೆ ಮಾಡೋಣ ಒಟ್ಟು, ಈಗೇನು ಮಾಡೋಕೆ ಹೋಗ್ಬೇಡ, ನಾಳೆ ಮಾಡೋಣ ಒಟ್ಟು, ನಾಳಿಂದ ಸ್ಟಾರ್ಟ್ ನೋಡಿ, ನಾಳಿಂದ. ಅದು ಎಷ್ಟು ನಾಳೆ ಆಗ್ಯಾವ್ರಿ ಹೇಳ್ರಿ ನೋಡೋಣ, ಭಾಳ ನಾಳೆ ಆಗ್ಯಾವ್ರಿ ಅವು. ಇವಾಗ ನೋಡ್ರಿ ಬೇಕಾದ್ರೆ ಯಾರು ಓವರ್ ವೇಟ್ ಅದೀರಿ, ಯಾರು ವೇಟ್ ರೆಡ್ಯೂಸ್ ಮಾಡ್ಕೋಬೇಕಂತಿದ್ದೀರಿ, ಯಾರು ವಜನ್ ನಿಮ್ಮ ಶರೀರವನ್ನು ವಜನ್ ಜಾಸ್ತಿ ಆಗೈತೆ ಅದನ್ನು ಇಳಿಸ್ಕೋಬೇಕಂತೀರಿ, ಬೇಕಾದ್ರೆ ನೀವು ನೋಡಿರಿ ಯಾವತ್ತಿನಿಂದ ನೀವು ಡಯಟ್ ಚೇಂಜ್ ಮಾಡೋರು ಅದಿರಿ, ಯಾವತ್ತಿನಿಂದ ಎಕ್ಸಸೈಸ್ ಮಾಡೋರು ಅಂದ್ರೆ ನಾಳೆ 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 ಆ ನಾಳೆ ಇನ್ನೂ ತನಕನೂ ಬಂದಿಲ್ಲ. ಸೊ ನಾಳೆ ಅನ್ಲಿಕ್ಕೆ ಹೋಗಬೇಡ್ರಿ, ಇವತ್ತಿನಿಂದ ಸ್ಟಾರ್ಟ್ ಮಾಡೋ. ಮೆದುಳಿಗೆ ಏನು ಬೇಕು ಗೊತ್ತೇನ್ರಿ? ಆರಾಮ್ ಬೇಕ್ರಿ ಅದಕ್ಕೆ. ಮೆದುಳು ಬ ಇಷ್ಟಪಡೋದೇನ್ರಿ ಆರಾಮ್ ಪಸಂದ್, ಆರಾಮ ಸೇರ್ತೈತೆ ಅದಕ್ಕೆ, ಒಟ್ಟು ಆರಾಮ್ ಇರ್ಬೇಕಂತ ಇರ್ತೈತ್ರಿ ಆ ಮೆದುಳು. ಸೊ ಆ ಮೆದುಳು ಆರಾಮ್ ಇರಾಕ ಅವಾಗ ಅದಕ್ಕೆ ಆ ಮೆದುಳಿಗೆ ನಾವೇನು ಹೇಳ್ಬೇಕಂದ್ರೆ ಆಮೇಲೆ ಆರಾಮ್ ತೊಗೊಂಡು ನೋಡ್ಬೇಕ್ರಿ. ನೋಡ್ರಿ ನಾವೆಷ್ಟು ನೋಡ್ರಿ ಎಷ್ಟು ಚಂದ ಇದೆ ನೋಡ್ರಿ. ಮೆದುಳು ಏನು ಹೇಳ್ತೈತ್ರಿ, ಕೆಲಸ ಆಮೇಲೆ ಮಾಡೋಣ ಅಂತ ಹೇಳ್ತೈತೆ. ಆದ್ರೆ ನಾವು ಮೆದುಳಿಗೆ ಹೇಳ್ಬೇಕು ಆರಾಮ್ ಆಮೇಲೆ ತೊಗೊಂಡು ನೋಡ್ಬೇಕ್ರಿ. ಈ ರೀತಿ ನಾವು ನಮ್ಮ ಒಳಗಡೆ ನಾವು ಟಾಕ್ ಮಾಡ್ಕೋಬೇಕು, ಈ ರೀತಿ ನಮ್ಮ ಜೊತೆ ನಾವು ಮಾತಾಡ್ಬೇಕ್ರಿ. ಆ ಮೆದುಳಿಗೆ ನಾವು ಹೇಳ್ಬೇಕು ಕೆಲಸ ಈಗ ಮಾಡೋಣ, ಆರಾಮ್ ಆಮೇಲೆ ತೊಗೊಂಡು ಅನ್ಬೇಕ್ರಿ. ಯಾವಾಗ ಈ ರೀತಿ ನಮಗೆ ನಾವು ಹೇಳ್ತೀವಲ್ರಿ, ಆವಾಗ ನಾವು ಆಲಸ್ಯದಿಂದ ಹೊರಗೆ ಬರಲು ಸಾಧ್ಯವಿದೆ. ಮತ್ತು ವೆರಿ ಇಂಪಾರ್ಟೆಂಟ್ ನಾಲ್ಕನೇದು, ಇಪ್ಪತ್ತು ನಿಮಿಷ ನಮ್ಮ ಟೈಮನ್ನು ನಾವು ಚಾರ್ಟ್ ಇಟ್ಕೋಬೇಕ್ರಿ. ಇವತ್ತು ಇಡೀ ದಿನ ನಾ ಏನು ಮಾಡ್ತೇನೆ ಅನ್ನೋದು ಚಾರ್ಟ್ ಇಡ್ಬೇಕ್ರಿ. ಮತ್ತು ಇಪ್ಪತ್ತು ನಿಮಿಷ ಒಂದು ಕೆಲಸವನ್ನು ನಾ ಇಷ್ಟು ಮಾಡಿನೇ ಮಾಡ್ತೀನಿ, ಇದಕ್ಕೆ ಇಪ್ಪತ್ತು ನಿಮಿಷ ನಂತರ ನಾ ಎಲ್ಲೂ ಡಿಸ್ಟ್ರಾಕ್ಟ್ ಆಗೋದಿಲ್ಲ. ಈ ರೀತಿ ನಮ್ಮ ಮನ್ಸಿಗೆ ನಾ ಹೇಳ್ಕೋಬೇಕ್ರಿ. ಹಾಂ, ಇಪ್ಪತ್ತು ನಿಮಿಷ ಐತಪ್ಪ, ಇದು ಇಪ್ಪತ್ತು ನಿಮಿಷ ನಾ ಈ ಕೆಲಸ ಮಾಡ್ತೀನಿ, ಇಪ್ಪತ್ತು ನಿಮಿಷ ಮಟ್ಟ ನಾ ಬೇರೆದು ಯಾವುದೂ ಯೋಚನೆ ಮಾಡೋಂಗಿಲ್ಲ, ಡಿಸ್ಟ್ರಾಕ್ಟ್ ಆಗೋದಿಲ್ಲ. ಇಪ್ಪತ್ತು ನಿಮಿಷ ಆದಮೇಲೆ ನಾ ಐದು ನಿಮಿಷ ನಾನು ಟೈಮ್ ರಿಲ್ಯಾಕ್ಸಿಗೆ ತೊಗೋತೀನಿ ಅಂತ ಹೇಳಿ ಇಟ್ಕೊಂಡಿದ್ದೆ. ಆದರೆ ನಾವು ಆಲಸ್ಯದಿಂದ ಹೊರಗೆ ಬರಲು ಸಾಧ್ಯವಿದೆ. ಮತ್ತು ಇದಕ್ಕೂ ಪರಮಾತ್ಮ ನಮಗೆ ಈಶ್ವರ್ಯ ಸಂಸ್ಥೆಯಲ್ಲಿ ಸ್ವಮಾನಗಳನ್ನ ಹೇಳುತ್ತಾರೆ, ನಾನು ಆ್ಯಕ್ಟಿವ್ ಆತ್ಮ ಅದೇನೆ, ನಾ ಆ್ಯಕ್ಟಿವ್ ಆತ್ಮ ಅದೇನೆ. ಇದನ್ನು ರಾತ್ರಿ ಮಲ್ಕೋಕ್ಕಿಂತ ಮುಂಚೆ ಮುಂಜಾನೆ ಎದ್ದು ಕೂಡಲೇ ಈ ರೀತಿ ನಾವು ಸ್ವಮಾನಗಳನ್ನ ಬರೆಯೋದ್ರಿಂದ, ನಾನು ಆ್ಯಕ್ಟಿವ್ ಆತ್ಮ, ನಾ ಆ್ಯಕ್ಟಿವ್ ಆತ್ಮ ಅಂತ ಬರೆಯೋದ್ರಿಂದ ನಮ್ಮಲ್ಲಿ ಅಪಾರವಾದಂತಹ ಎನರ್ಜಿ ಬರುತ್ತದೆ. ಮತ್ತು ವೆರಿ ಇಂಪಾರ್ಟೆಂಟ್, ಈ ಆಲಸ್ಯದಿಂದ ಹೊರಗೆ ಬರಲು ಮೆಡಿಟೇಷನ್ ಮತ್ತು ರಿಲ್ಯಾಕ್ಸೇಷನ್ ಟೆಕ್ನಿಕ್ಗಳು ಭಾಳ ಹೆಲ್ಪ್ ಮಾಡ್ತಾವೆ. ಆಸನಗಳನ್ನು ಭಾಳ ಕೂಡ ಹೆಲ್ಪ್ ಮಾಡ್ತಾವೆ. ಆಸನಗಳು ಭಾಳ ಇಂಪಾರ್ಟೆಂಟ್ ರೀ. ಆಸನಗಳು ನಮ್ಮ ಮೆದುಳನ್ನು ಚುರುಕು ಮಾಡ್ತಾವೆ. ನನ್ನ ಸ್ವಂತ ಅನುಭವ ಹೇಳ್ತೇನೆ, ಎವ್ರಿ ಡೇ ರೀ ನಾವು ಒಂದು ತಾಸು ನಾವು ಆಸನಗಳನ್ನ ಹಾಕೋದ್ರಿಂದ ಇಡೀ ದಿನ ಯಾವ ಕೆಲಸ ಮಾಡ್ತೇವೆ ನಮಗೆ ಭಾಳ ಏನಿರ್ತೇವೆ, ಎನರ್ಜೆಟಿಕ್ ಇರ್ತೇವೆ. ಸೊ ಆಸನ ಭಾಳ ಇಂಪಾರ್ಟೆಂಟ್ ರೀ. ಆಸನಗಳು ಮಾಡೋದ್ರಿಂದ ಮೆದುಳಿಗೆ ಬ್ಲಡ್ ಸಪ್ಲೈ ಹೆಚ್ಚು ಹೋಗುತ್ತದೆ, ಅವಾಗ ಬ್ರೈನ್ ಭಾಳ ಚುರುಕಾಕೈತಿ. ಮತ್ತು ವಾಕಿಂಗ್ ಮಾಡಿರಿ, ವಾಕಿಂಗ್, ಎಕ್ಸಸೈಸ್ ಇವನ್ನೆಲ್ಲ ಮಾಡೋದ್ರಿಂದ ಭಾಳ ಇಂಪಾರ್ಟೆಂಟ್, ನಾವು ಬೇಗನೆ ಹೊರಗೆ ಬರ್ತೀವಿ. ಮತ್ತು ವೆರಿ ಇಂಪಾರ್ಟೆಂಟ್ ಮೆಡಿಟೇಷನ್. ಮೆಡಿಟೇಷನ್ ಮಾಡೋದ್ರಿಂದ ಪರಮಾತ್ಮನ ಜೊತೆ ಕನೆಕ್ಷನ್ ಮಾಡ್ಕೊಳ್ಳೋದ್ರಿಂದ ನಮ್ಮಲ್ಲಿ ಅಪಾರವಾದಂಥ ಶಕ್ತಿ ಬರ್ತೈತಿ, ಒಂಥರ ಎನರ್ಜಿ ಸಿಗ್ತೈತಿ. ಅವಾಗ ನಾವು ಏನಾದರೂ ಜೀವನದಲ್ಲಿ ಹೊಸತನ ಮಾಡಲಿಕ್ಕೆ ಏನಾಕೈತಿ, ಹುರುಪು ಬರ್ತೈತಿ ರೀ. ಮತ್ತು ವೆರಿ ಇಂಪಾರ್ಟೆಂಟ್, ಲೇಸಿದಿಂದ ಹೊರಗೆ ಬರಲು ಏನಾದರೂ ಹೊಸತನ ಮಾಡಬೇಕು. ಹೊಸತನ ಹೆಂಗಿರ್ಬೇಕಂದ್ರೆ ನಮ್ಮ ಲೈಫ ಇವತ್ತು ನಾ ಹಿಂಗೆ ಅದೆಲ್ಲ, ನಾಳೆ ನಾ ಹಿಂಗಿರಬಾರ್ದು, ನಾಳೆ ಡಿಫ್ರೆಂಟ್ ಇರ್ಬೇಕು ನಾ. ಈ ಇವತ್ತು ಇದು ಇವತ್ತು ಇಷ್ಟು ನನ್ನಲ್ಲಿ ಚೇಂಜ್ ಬಂದೈತಲ್ಲ, ನಾಳೆ ಇನ್ನೂ ನನ್ನಲ್ಲಿ ಒಂದು ಚೇಂಜ್ ಬರ್ಬೇಕು, ಒನ್ ಪರ್ಸೆಂಟ್ ನಾ ಚೇಂಜ್ ನಾಳೆ ಆಗಿರಬೇಕು. ಮತ್ತು ವೆರಿ ಇಂಪಾರ್ಟೆಂಟ್, ಆ ಚೇಂಜ್ ನಿಮ್ಮಲ್ಲಿ ಪರಿವರ್ತನೆ ಆಗಿರೋದನ್ನು ನೀವು ನೀವು ಖುಷಿ ಪಡ್ಬೇಕು, ನಿಮ್ಮನ್ನು ನೀವು ಅಪ್ರಿಷಿಯೇಟ್ ಮಾಡ್ಕೋಬೇಕು. ಸೊ ನಿಮ್ಮನ್ನು ನೀವು ಅಪ್ರಿಷಿಯೇಟ್ ಮಾಡ್ಕೋಕೆ ಪ್ರಾರಂಭ ಮಾಡಿದ್ರಿ, ನೀವು ಗ್ಯಾರಂಟಿ ಆಲಸ್ಯದಿಂದ ಹೊರಗೆ ಬರಲು ಸಾಧ್ಯವಿದೆ. ಸೊ ಈ ಆಲಸ್ಯದಿಂದ ಹೊರಗೆ ಬರಲು ಒಂದನೇದು ಆ್ಯಕ್ಟಿವ್ ಆತ್ಮ, ನಿಮ್ಮನ್ನು ನೀವು ಸಣ್ಣ ಸಣ್ಣ ಕೆಲ್ಸಕ್ಕೆ ಏನು ಮಾಡಿರಲ್ಲ ಅದಕ್ಕೆ ಅಪ್ರಿಷಿಯೇಟ್ ಮಾಡ್ಕೋರಿ, ಟ್ಯಾಪ್ ಮಾಡಿರಿ, ಚಲೋ ಮಾಡಿದ್ ನೋಡಿ, ಮಸ್ತ್ ಮಾಡಿದ್ ನೋಡಿ ಅಂತ ಟ್ಯಾಪ್ ಮಾಡ್ಕೊಳ್ರಿ. ಮೂರನೇದು ಎಕ್ಸಸೈಸ್ ಮಾಡಿರಿ, ಮೆಡಿಟೇಷನ್ ಮಾಡಿರಿ, ಆಸನ ಮಾಡಿರಿ. ಮಾಡಿದ ನಂತರ ನಿಮ್ಮಷ್ಟು ಖುಷಿ ಯಾರಿಗೂ ಸಿಗೋದಿಲ್ಲ. ಸೊ ಓನ್ಲಿ ಒನ್ ಸ್ಟೆಪ್ ಹಿಂದದೇವ್ರಿ, ಅದನ್ನು ಹೊರಗೆ ಹಾಕ್ಬೇಕಷ್ಟೆ. ಆಮೇಲೆ ಮಾಡಿದ ಮೇಲೆ ನಿಮ್ಮಷ್ಟೇ ಖುಷಿ ಯಾರೂ ಇರಲಿಕ್ಕೆ ಸಾಧ್ಯ ಇಲ್ಲ. Thank you. Om Shanti.